ಬೆಂಗಳೂರು ಜೊತೆಯ ಹೊಸ ಭರವಸೆಯಾಗಿ ಬಿಬಿಎಂಟಿ ನ್ಯೂಸ್ ನೈನ್ ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರ ನಿಮಗೆ ತಿಳಿಸುವ ಕೆಲಸ ಹೆಂಗೇ ನಮ್ಮದಾಗಿರುತ್ತೆ ಮೊದಲಿಗೆ ಮುಖ್ಯಾಂಶಗಳು ಏನ್ರೀ ಅಜಿತ್ ತನ್ಮಕ್ಕನವ್ರ ಏನ್ ರೀ ಮೀಡಿಯಾ ನಿಮ್ದು ಸುವರ್ಣ ಮೀಡಿಯಾ ಬಾಬಾ ಬಬ್ ಬಬ್ಬಾ ನಿಮ್ಮಂತವ್ರ ಒಂದ್ ಇಪ್ಪತ್ತು ಜನ ಉಪ ದ್ವೇಷ ಮಾಡೋರು ಇದ್ಬಿಟ್ರೆ ದೇಶ ಅದರಲ್ಲೂ ಕರ್ನಾಟಕ ಉದ್ದಾರ ಏನ್ ರೀ ಮೀಡಿಯಾ ನಿಮ್ದು ಏನ್ ಇಪ್ಪತ್ನಾಲ್ಕು ಗಂಟೆ ಕುತ್ಕೊಂಡು ದ್ವೇಷ ಮಾಡಿದ್ದು ಮಾಡಿದ್ದೆ ಅವ್ರ ಬೆರಳು ತೋರಿಸಿದ್ರು ಇವ್ರ್ ಕಾಲು ತೋರಿಸಿದ್ರು ಕೈ ತೋರಿಸಿದ್ರು ಹ ಅಲ್ರಿ ನೀವೇ ಒಳ್ಳೆ ದನ ಕಲ್ಗಚ್ಚಿ ಕುಡ್ದಂಗ ಕುಡ್ದು ಬೀದಿಲಿ ಕೂತಿದ್ದೀರಲ್ರಿ ಒಳ್ಳೆ ಹೈವಾನ್ ಅಂತರ ಬೀದಿಲ್ ಮಲ್ಕೊಂಡಿದಿರಲ್ರಿ ಅದು ಹೈವೇನಲ್ಲಿ ಏನ್ರೀ ನ್ಯೂಸ್ ಅನ್ಸ್ ನಿಮ್ದು ನೀವೆಲ್ಲಾ ಜನಕ್ಕೆ ಉಪದ ದ್ವೇಷ ಮಾಡಕ್ಕೆ ಬರೋದು ಉಪ ದೇಶ ಅಂತೂ ಖಂಡಿತ ನಿಮ್ ಕೈಲಿ ಸಾಧ್ಯ ಇಲ್ಲ ನೈತಿಕ ಹೊಣೆ ಹೊತ್ತು ಈ ಎಲ್ಲಾ ಮೀಡಿಯಾದವರು ಏನ್ರಿ ಮೀಡಿಯಾ ಕೇಳಿಸ್ತಾ ಹೇಳ್ತಾ ಇರೋದು ಅರ್ಥ ಆಗ್ತಾ ಇದ್ಯಾ ಹೇಳ್ತಾ ಇರೋದು ಫಸ್ಟ್ ಇಂಥವರನ್ನ ಇಂಥ ಹೈವಾನ್ ಮೀಡಿಯಾದವರನ್ನ ಹೊರಗಿಡ್ರಿ ನಮ್ಮ ಮೀಡಿಯಾಕ್ಕೆ ಅದರಲ್ಲೂ ಮಾಧ್ಯಮಕ್ಕೆ ತುಂಬಾ ಗೌರವ ಇದೆ ಅದನ್ನ ಹಾಳು ಮಾಡ್ತಾ ಇದೀರಿ ಇವತ್ತು ನೀವು ಎಲ್ಲ ಒಂದೇ ಪ್ಯಾಟ್ರನ್ ಅಲ್ಲಿ ಹೋಗ್ತಾ ಇದೀರಾ ಫಸ್ಟ್ ಅದನ್ನ ಸರಿ ಮಾಡ್ಕೊಳ್ರಿ ಜನಕ್ಕೆ ಒಳ್ಳೆ ಸಂದೇಶಗಳನ್ನ ಒಳ್ಳೆ ನ್ಯೂಸ್ ಗಳನ್ನ ಕೊಡುವಂತವರಾಗ್ರಿ ಬ್ಯಾನ್ ಮಾಡ್ರಿ ಅಜಿತ್ ಅನ್ಮಕ್ಕನವರನ್ನ ಈ ಕೂಡ್ಲೆ ಅಜಿತ್ ಅನ್ಮಕ್ಕನ್ ಅರ್ಥ ಆಯ್ತನ್ರಿ ನಿಮ್ಗೆ ನೀವೇ ಈ ವೃತ್ತಿನ ಬಿಟ್ಟು ಬೇರೆ ಏನಾದ್ರು ಕೆಲಸ ನೋಡ್ಕೊಳ್ರಿ ಸುಮ್ನೆ ಇಲ್ಲ ಅಂದ್ರೆ ಬಂದ್ಬಿಟ್ಟು ದ್ವೇಷ ಆಗಿರದು ಬೆಳಗ್ಗೆ ಎದ್ದಿದ ತಕ್ಷಣ ಇಪ್ಪತ್ನಾಲ್ಕು ಗಂಟೆ ಏನ್ರೀ ಮೀಡಿಯಾ ನಿಮ್ದು ಸೋಷಿಯಲ್ ಮೀಡಿಯಾನೇ ನಿಮ್ಮನ್ನು ರುಬ್ ಆಗ್ತಾ ಇದೆ ಇಲ್ಲಿ ನೋಡ್ರಿ ಬಂದು ಸೋಷಿಯಲ್ ಮೀಡಿಯಾ ಒಂದ್ಸತಿ ಇಣಕ್ರಿ ಗೊತ್ತಾಗತ್ತೆ ನಿಮ್ಗೆ ಇವತ್ತು ಮೀಡಿಯಾ ಗಿಂತ ಎಫೆಕ್ಟಿವ್ ಆಗಿ ಕರೆಕ್ಟ್ ಆಗಿರೋ ನ್ಯೂಸ್ ನ ಕೊಡ್ತಾ ಇರೋದೇ ಸೋಷಿಯಲ್ ಮೀಡಿಯಾ ಏನಂತೀರಾ ಫ್ರೆಂಡ್ಸ್